kattemadu Shri ಮಹಾಮೃತ್ಯುಂಜಯೇಶ್ವರ ಮಹದೇಶ್ವರ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿ ನಾನು ಕಾರ್ಯ ನಿರ್ವಹಿಸ್ತಾ ಇದ್ದೇನೆ. ವಿಷಯ ದೇವಸ್ಥಾನದ ಪ್ರಕರಣದಲ್ಲಿ ಆರೋಪ ಹೊರಿಸಿ ತೇಜೋವಧೆ ಮಾಡುವಂಥ ಬಗೆ ನಿಮ್ಮ ಮುಂದೆ ಎರಡು ಮಾತುಗಳನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. kattemadu ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರದ ಆಡಳಿತ ಮಂಡಳಿಯು ನನ್ನನ್ನು ಸಂಭಾವನೆಗೆ ಇಟ್ಟುಕೊಂಡು ಅರ್ಚಕನಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಕೆಲಸ ಕೇವಲ ಅರ್ಚಕನಾಗಿ ಬಂದಂತಹ ಭಕ್ತಾದಿಗಳಿಗೆ ಅವರವರ ಅಪೇಕ್ಷೆಯಂತೆ ಯಾವ ಸೇವೆ ಬೇಕು ಆ ಸೇವೆಗಳನ್ನು ಮಾಡಿಕೊಂಡು ಮತ್ತು ಪ್ರಾರ್ಥನೆ ಅವರವರ ಏನಾದರೂ ಹರಿಕೆಗಳಿದ್ದಾಗ ಅಂತಹ ಪ್ರಾರ್ಥನೆಗಳನ್ನೆಲ್ಲ ಮಾಡಿ ಅವರಿಗೆ ಬೇಕಾದ ಯಾವ ಥರ ಪೂಜೆ ಅಂದರೆ ಅವರು ಸಂಕಲ್ಪ ಮಾಡಿಕೊಂಡಿರ್ತಾರೋ ಅಂತಹ ಪೂಜೆಗಳನ್ನು ಮಾಡಿಕೊಂಡು ನಾನು ಆ ಒಂದು ಕ್ಷೇತ್ರದಲ್ಲಿ ಅರ್ಚಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದೇವರ ಪೂಜಾ ವಿಧಿವಿಧಾನಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ಆಡಳಿತ ಮಂಡಳಿಯ ಇತರ ಯಾವುದೇ ತೀರ್ಮಾನಗಳಿಗೂ ನನಗೂ ಸಂಬಂಧವಿರುವುದಿಲ್ಲ. ಅರ್ಚಕನಾಗಿ ನನಗೆ ನನ್ನದೇ ಆದಂತಹ ಗೌರವವಿದೆ. ಕಟ್ಟೆಮಾಡಿನಲ್ಲಿ ನಡೆದ ಮತ್ತು ನಡೆಯುತ್ತಿರುವ ಯಾವುದೇ ಪ್ರಕರಣದಲ್ಲಿ ನನ್ನ ಶಾಮೀಲು ಮಾಡಿ ತೇಜೋವಧೆ ಮಾಡಬೇಡಿ ಎಂದು ಈ ಮೂಲಕ ತಮ್ಮಲ್ಲಿ ಬಯಸ್ತೇನೆ, ವಿನಂತಿಸಿಕೊಳ್ತೇನೆ. ಅಂದರೆ ನಾನು ದೇವಸ್ಥಾನದ ಅರ್ಚಕನಾಗಿ ದೇವಸ್ಥಾನದ ಒಳಗಡೆ ಪೂಜಾ ವಿಧಿವಿಧಾನಗಳಲ್ಲಿ ಏನೇನು ಬೇಕು ಅದನ್ನು ನಾನು ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ಆ ಒಂದು ಬಂದಂತಹ ಭಕ್ತಾದಿಗಳಿಗೆ ಅವರವರ ಸೇವೆಯನ್ನು ಮಾಡಿಕೊಡ್ತಾ ಇದ್ದೇನೆ. ಯಾವುದೇ ಗಲಭೆಗಳಲ್ಲಿ ಕೂಡ ನಾನು ಪಾತ್ರನಾಗಿಲ್ಲ ಅಂತ ಹೇಳುವ ಮೂಲಕ ನಿಮಗೆ ತಿಳಿಸ್ತೇನೆ. ಅದರ ವಿಚಾರ ನನಗೆ ಪೂರ್ಣ ಮಾಹಿತಿ ಇಲ್ಲ. ಯಾಕೆಂದರೆ ಆ ಪ್ರಶ್ನೆ ಇಟ್ಟಾಗ ಆ ಮೊದಲಿನ ದಿವಸ ಒಂದು ಗಣಪತಿ ಹೋಮ ಮಾಡಿಕೊಡಬೇಕು ಅಂತ ಹೇಳಿ ಅವರು ನನಗೆ ಹೇಳಿದರು. ಆ ದಿವಸ ಅಷ್ಟಮಂಗಲ ಪ್ರಶ್ನೆಗೆ ಬೇಕಾದಂತಹ ವ್ಯವಸ್ಥೆಗಳೆಲ್ಲ ಕುಂಡಲಿಗಳೆಲ್ಲ ರಚಿಸ್ತಾ ಇದ್ದರು. ಮರುದಿವಸ ಪ್ರಶ್ನೆ ಮಾರ್ಗದ ದಿವಸ ನನ್ನ ಬಂಧುಗಳ ಒಂದು ಮದುವೆ ಇತ್ತು, ವಿವಾಹ ಶಿವಮೊಗ್ಗದಲ್ಲಿ. ಹಾಗೆ ನಾನು ಆ ಶಿವಮೊಗ್ಗಕ್ಕೆ 3 ದಿವಸ ಕಾಲ ನಾನು ಅಲ್ಲಿಗೆ ಹೋಗಿದ್ದೆ ಆ ಮದುವೆಗೆ, ನಾವು ಬಂದ ಕುಟುಂಬ ಸಮೇತ. ಆ ಸಂದರ್ಭದಲ್ಲಿ ಪ್ರಶ್ನೆಯಾಗಿದೆ. ಪ್ರಶ್ನೆಯಾದಾಗ ಹೇಳ್ತಾ ಇದ್ದರು, ದೈವಜ್ಞರು ಹೇಳಿದ್ದಾರೆ ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರ ಅಂತ ಹೇಳಿ ಅವರೇ ದೈವಜ್ಞರು ತಿಳಿಸಿದ್ದು. ನನ್ನ ಪಾತ್ರ ಯಾವುದೇ ಇಲ್ಲ, ನನಗೂ ಮತ್ತು ಆ ದೈವಜ್ಞರಿಗೆ ಯಾವುದೇ ಒಂದು ವಿಚಾರದಲ್ಲಿ ಪರಿಚಯವೂ ಇಲ್ಲ. ಇವತ್ತಿಗೂ ಕೂಡ ಅವರ ನನ್ನ ದೂರವಾಣಿ ಸಂಖ್ಯೆ ನನ್ನಲ್ಲಿ ಇಲ್ಲ, ಅವರ ಪರಿಚಯವೇ ನನಗೆ ಇಲ್ಲ, ಇಲ್ಲ, ಖಂಡಿತವಾಗಿ ಇಲ್ಲ. ಮನೆ ಹತ್ತಿರ ಬಂದು ದೂರವಾಣಿ ಮೂಲಕ ಕರೆದು ಮನೆ ಹತ್ರ ಬಂದರು. ಮನೆ ಹತ್ರ ಬಂದು ನಿಮ್ಮಲ್ಲಿ ಮಾತಾಡಲಿಕ್ಕಿದೆ, ನಾವು ಮಧುಮಾಂಸ ತಿಂದಿದ್ದೇವೆ, ನಾವು ಮನೆ ಹತ್ರ ಬರೋದಿಲ್ಲ, ಇಲ್ಲಿ ಹತ್ರ ಬನ್ನಿ ಅಂತ 10 ಮೀಟ್ರ್ ಮುಂದೆ ಹೋಗಿದ್ದಷ್ಟೇ. ಹೋದಾಗ ಅಲ್ಲಿ ಕೇಳಿದ್ದಾರೆ ಅವರು, ನೀವು ಅರ್ಚಕರ, ಮೃತ್ಯುಂಜಯ ದೇವಸ್ಥಾನದ ಅರ್ಚಕರ ಅಂತ ಕೊಡವ ಭಾಷೆಯಲ್ಲಿ ಹೇಳಿದರು. ಹೌದು ಅಂತ ನಾನು ಒಪ್ಪಿದೆ. ಅಷ್ಟೇ ಹೇಳಿದ್ದು. ಹಿಂದೆ ಮುಂದೆಯಿಂದೆಲ್ಲ ತಾರಮಾರ ಹೊಡಿಲಿಕ್ಕೆ ಹೋದರು. ನನಗೆ ತುಂಬ ಘಾಸಿ ಮಾಡಿದರು. ಅಷ್ಟೊತ್ತಿಗೆ ಇಲ್ಲಿಗೆ ಪಂಚು ಮಾಡಿದರು, ಕಣ್ಣಿಗೆ ಹೊಡೆದ್ರು, ಎದೆಗೆಲ್ಲ. ಅಷ್ಟೊತ್ತಿಗೆ ನನಗೆ ರಕ್ತ ಸುರಿಯಿತು, ಸ್ವಲ್ಪ ಪ್ರಜ್ಞೆ ಕೂಡ ಕಳೆದಂಥ ಪರಿಸ್ಥಿತಿ ಆಯಿತು. ಅಂಥ ಸಂದರ್ಭದಲ್ಲಿ ಅಮ್ಮ ಓಡಿ ಬಂದರೆ ಏನೋ ಒಂದು ಕೈಯಲ್ಲಿ ಕಂಡಾಗಾಯಿತು. ನನಗೆ ಕ್ಲಾರಿಟಿ ಅಷ್ಟು ಸಿಗಲಿಲ್ಲ. ಅಷ್ಟು ಈ ಕಣ್ಣೆಲ್ಲ ಮೊಬ್ಬಾದಾಗಾಯಿತು, ಇಲ್ಲಿಗೆ ಹೊಡೆದಿರೋದು. ನನಗೆ ಒಂಥರ ಸೊಯೆ ತಪ್ಪಿದಾಗೆ ಆಯಿತು, ನಾನು ಬಿದ್ದೆ ಅಲ್ಲಿ. ಅಂಥ ಸಂದರ್ಭದಲ್ಲಿ ನನ್ನ ಅಮ್ಮ ತಡೆದ್ರು. ತಡೆದಾಗ ಅಮ್ಮನ ಕೈಯೆಲ್ಲ ತಿರುಗಿಸಿ ಅಮ್ಮನಿಗೂ ಕೂಡ ಮೆಟ್ಟಿದ್ದಾರೆ, ಘಾಸಿ ಮಾಡಿದ್ದಾರೆ ಅವರಿಗೂ. ಇಲ್ಲಿಯ ತನಕ ಪತ್ರಿಕೆ ಮೂಲಕ ನೀವು ಬೇಕಾದ್ರೆ ತಿಳಿಸಿ, ನಾನು ಇಲ್ಲಿಯ ತನಕ ಯಾವುದೇ ಗುತ್ತಿ ಹಾಕಲಿಕ್ಕೆ ಹೋದವನೇ ಅಲ್ಲ. ನನಗೆ ಅದರ ವಿಚಾರವೇ ಗೊತ್ತಿಲ್ಲ. ನಾನು ಎಲ್ಲಿಯೂ ಕೂಡ ಗುತ್ತಿ ಹಾಕುವಂಥ ವಿಚಾರವನ್ನು ಎಲ್ಲಿಯೂ ಒಪ್ಪಲಿಲ್ಲ, ನಾನು ಮಾಡುವುದೂ ಇಲ್ಲ ಆ ಕೆಲಸ.
SP ಹತ್ರ ನೀವು ಆ ರೀತಿ ಹೇಳಿಕೆ ಕೊಟ್ಟಿದ್ದೀರಾ ಏನಾದರೂ ಆ ಪತ್ರದಲ್ಲಿ?
SP ಹತ್ರ ಹಾಗೆಲ್ಲ ಅವರು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಾನು ಅದನ್ನು ಎಲ್ಲೂ ಕೂಡ ನಾನು ಮಾಡಲಿಲ್ಲ.
ಅಲ್ಲ, SP ಮೊನ್ನೆ ಅವತ್ತು
ಅದು ನನಗೆ ವಿಚಾರ ಗೊತ್ತಿಲ್ಲ.
SP ಅವರ ವಿಡಿಯೋ ಕೂಡ ಕೇಳಿದ್ರು, ವೈಯಕ್ತಿಕ ಶಕ್ತಿ ಹಲ್ಲೆ ನಡೆದಿದೆ ಅಂತ.
ಇಲ್ಲ ಇಲ್ಲ, ನನಗೆ ಆ ವ್ಯಕ್ತಿ ಪರಿಚಯವೇ ಇಲ್ಲ.
ಮತ್ತೆ
ನನಗೆ ಹಲ್ಲೆ ಮಾಡಿದಂತಹ ವ್ಯಕ್ತಿಗಳು ನನಗೆ ಯಾರು ಅಂತಲೇ ಗೊತ್ತಿಲ್ಲ, ಮತ್ತು ನಾನು ಹೇಗೆ ಹೇಳೋದು? ಅವರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ನೈಜಾಂಶವನ್ನು ಹೇಳ್ತೇನೆ, ನನಗೆ ಹಲ್ಲೆ ಮಾಡಿದವರು ಯಾರು ಅಂತಲೇ ಗೊತ್ತಿಲ್ಲ.
ಅಲ್ಲ, ನೀವು ಮತ್ತೆ ಅವ್ರ ಹೆಸರು ಹೇಳಿದ್ರಿ.
ಅವರು ದೂರವಾಣಿ ಮೂಲಕ ನಾನು ಇಂಥ ವ್ಯಕ್ತಿ ಮನೆಯವನು, ಇಂಥ ಹೆಸರು ಅಂತ ಹೇಳಿದ್ದಾರೆ ನನಗೆ. ಈಗ ದೂರವಾಣಿಯಲ್ಲಿ ಯಾರು ಮಾತಾಡ್ತಾ ಇದ್ದೀರಿ ಅಂತ ಕೇಳ್ತೇನೆ ನಾನು, ಎಲ್ಲರಲ್ಲೂ ಗೌರವದಲ್ಲೇ ಮಾತಾಡ್ತೇನೆ. ಯಾರು ನೀವು ಮಾತಾಡ್ತಿದ್ದೀರಿ ಅಂತ ಹೇಳುವಾಗ ನಾನು ಇಂಥ ಮನೆಯವನು, ಇಂಥವನು ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ನನಗೆ ಇಲ್ಲಾಂದರೆ ಗೊತ್ತೇ ಇಲ್ಲ. ಟ್ರೂ ಕಾಲರಲ್ಲಿ ಮಾತ್ರ ಅನಿಲ್ ಅಯ್ಯಪ್ಪ ಅಂತ ಬರ್ತಾ ಇದೆ. ಅವರು ನನಗೆ ಮನೆ ಹೆಸರನ್ನು ಕೂಡ ಹೇಳಿದ್ದಾರೆ, ಕೊಡವ ಭಾಷೆಯಲ್ಲಿ ಮಾತಾಡಿದ್ದಾರೆ ಅವರು. ಬೇಕಾದರೆ ಟ್ರೇಸ್ ಮಾಡಿ ನೋಡಲಿ ಅವರು. ನಾನು ಏನೂ ಮಾತಾಡಲಿಲ್ಲ. ಅದೇ ಫಸ್ಟು ದೂರವಾಣಿ ಬಂದಿದ್ದು, ಅದೇ ಲಾಸ್ಟು ಅವರದ್ದು. ನನಗೆ ಯಾವ ವಿಚಾರದಲ್ಲಿ ಅವರು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ನಾನು ಯಾವುದೇ ಪೂಜೆ ಬಿಟ್ಟು ಆಡಳಿತ ಮಂಡಳಿಯಲ್ಲಿ ನಾನು ಯಾವುದೇ ಶಾಮೀಲಾಗಲಿಲ್ಲ, ಅಥವಾ ನನಗೆ ಅದರ ಹಕ್ಕಿಲ್ಲ. ನನಗೆ ಏನಂದರೆ ದೇವಾಲಯದಲ್ಲಿ ಒಂದು ಸಂಬಳಕ್ಕಾಗಿ ನಿಲ್ಲಿಸಿದಂಥ ಅರ್ಚಕನಾಗಿದ್ದೇನೆ ನಾನು. ಹಾಗೆ ಪೂಜಾ ವಿಧಿವಿಧಾನಗಳಲ್ಲಿ ಏನಾದರೂ ತೊಂದರೆ ಆಗದ ರೀತಿಯಲ್ಲಿ ನಾನು ಭಕ್ತಾದಿಗಳಿಗೆ ಮನಸಂತೋಷವಾಗಿ ಅಲ್ಲಿ ಸೇವೆ ಮಾಡಿ ಕೊಡ್ತಾ ಇದ್ದೇನೆ. ಮತ್ತು ಅವರು ಹೇಳಿದ ಪ್ರಕರಣಕ್ಕೂ ನನ್ನ ಇದಕ್ಕೂ ನನಗೆ ಅದು ಯಾವುದೂ ನನಗೆ ಅದರ ವಿಚಾರ ಗೊತ್ತಿಲ್ಲ. ಅದು ಯಾತಕ್ಕಾಗಿ ಅವರು ಹೇಳಿದ್ರು ಅಂತ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ.
ಅಂದರೆ ದೇವಸ್ಥಾನ ಪ್ರಾರಂಭ ಮಾಡಿದ್ದು ಆ ಕಾಡಿನಲ್ಲಿದ್ದದ್ದು ಬೆಳಕಿಗೆ ತಂದದ್ದು ನಿಜ. ಬಳಿಕ ಗ್ರಾಮಸ್ಥರು ಸೇರಿಕೊಂಡು ದೈವಜ್ಞರನ್ನು ಕರೆಸಿದ್ದಾರೆ, ಅಂದರೆ ಜ್ಯೋತಿಷರನ್ನು ಕರೆಸಿದ್ದಾರೆ. ಆ ಪ್ರಶ್ನೆಯಲ್ಲಿ ಏನು ಬಂದಿದೆ ಅದನ್ನು ದೈವಜ್ಞರು ಊರಿಗೆ ತಿಳಿಸಿದ್ದಾರೆ. ಆ ಸಂದರ್ಭದಲ್ಲಿ ನನಗೆ ಆ ದೈವಜ್ಞರ ಪರಿಚಯವೂ ನನಗೆ ಇಲ್ಲ. ಅವರು ಕೇರಳದ ಎಲ್ಲೋ ಕಾಞಂಗಡ ಆ ಕಡೆಯಲ್ಲಿಯವರು, ನನಗೆ ಕರೆಕ್ಟ್ ಅದರ ಮಾಹಿತಿ ಗೊತ್ತಿಲ್ಲ. ಆದರೆ ಅವರು ಏನು ಪ್ರಶ್ನೆಯಲ್ಲಿ, ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೋ ಅದನ್ನು ಆ ಊರಿನವರು ಅನುಸರಿಸಿಕೊಂಡು ಹೋಗಿದ್ದಾರೆ. ಇಲ್ಲ, ನಾನು ಎಲ್ಲಿ ಬೇಕಾದರೂ ಪ್ರಮಾಣಕ್ಕೆ ರೆಡಿ. ಅಂದರೆ ನಾನು ಪೂಜಾ ವಿಧಿವಿಧಾನಗಳ ಬಿಟ್ಟು ಇತರ ಯಾವುದೇ ಆಡಳಿತ ಮಂಡಳಿಯಾಗಲಿ ಅಥವಾ ಸಭೆಗಳಿಗಾಗಲಿ ನಾನು ಪಾಲ್ಗೊಳ್ತಾ ಇಲ್ಲ. ಅದು ನನಗೆ ಸಂಬಂಧ ಇಲ್ಲ. ನನ್ನ ಅರ್ಚಕ ಹುದ್ದೆ ಏನಿದೆ ಅದನ್ನು ನಾನು ಒಂದು ಶ್ರದ್ಧೆಯಿಂದ ನಡೆಸಿಕೊಂಡು ಹೋಗ್ತಾ ಇದ್ದೇನೆ.